ಗೆಳೆಯರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಕಳೆದ ಬಹಳಷ್ಟು ದಿನಗಳಿಂದ ಕಾಂಗ್ರೆಸ್ನಲ್ಲಿದ್ದವರೇ ಕಾಂಗ್ರೆಸ್ಗೆ ದುಡಿದವರೇ ಪಕ್ಷದ ವಿರುದ್ಧ ಆರೋಪ ಮಾಡ್ತಾ ಇರೋದನ್ನ ನಾವೆಲ್ಲ ನೋಡ್ತಾನೆ ಇದ್ದೀವಿ. ಈಗ ಅದೇ ಸಾಲಿಗೆ ಕಾಂಗ್ರೆಸ್ನ ಹಿರಿಯ ನಾಯಕ, ಮಾಜಿ ರಾಷ್ಟ್ರಪತಿ ದಿವಂಗತ pranab mukherjee ಅವರ ಪುತ್ರಿ ಕೂಡ ಸೇರಿಕೊಂಡಿದ್ದಾರೆ. ಮಾಜಿ ಪ್ರಧಾನಿ manmohan singh ನಿಧನದ ನಂತರ ಇವರನ್ನ ನೆನಪಿನಲ್ಲಿ ಇಟ್ಟುಕೊಳ್ಳೋಕೆ ಮುಂದಿನ ಕೆಲಸಗಳ ಬಗ್ಗೆ ಚರ್ಚೆಗಳು ಆಗ್ತಿವೆ. ಗಣ್ಯರ ಸಂತಾಪಗಳು ಮುಂದುವರೆದಿವೆ. ಇನ್ನೊಂದು ಕಡೆ ಅವರ ನಿಧನವನ್ನೇ ರಾಜಕೀಯ ಮಾಡಿ bjpಗೆ ಟಕ್ಕರ್ ಕೊಡೋ ಕೆಲಸವನ್ನ congress ಮಾಡ್ತಾ ಇದೆ. ಇಂಥ ಸಮಯದಲ್ಲಿ pranab mukherjee ಪುತ್ರಿ Sharmista ಮಾಡ್ತಿರೋ ಆರೋಪ ಮತ್ತೊಂದು ದಿಕ್ಕಿನಲ್ಲಿ ಯೋಚನೆ ಮಾಡೋ ರೀತಿ ಮಾಡ್ತಾ ಇದೆ. congress ಅನ್ನೋದೇ ಬೇರೆ, ಗಾಂಧಿ ಕುಟುಂಬವೇ ಬೇರೆ. ಆದರೆ ಇಡೀ congress ಅನ್ನ ಕಂಟ್ರೋಲ್ ಮಾಡ್ತಿರೋದು ಗಾಂಧಿ ಕುಟುಂಬ ಅನ್ನೋ ಚರ್ಚೆಗಳಿಗೆ ಮತ್ತೆ ಅವಕಾಶ ಮಾಡಿಕೊಡ್ತಾ ಇದೆ. ಹಾಗಾದ್ರೆ ಮನಮೋಹನ್ ನಿಧನದ ಬಳಿಕ congress ಒಳಗೆ ಯಾಗ್ತಿರೋದೇನು, Sharmista ಹೇಳ್ತಿರೋದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, congress ಹಿಂದುಳಿದವರ ಪರವಾದ ಪಕ್ಷ, ಎಲ್ಲರ ಪಕ್ಷ. ಬಡವರಿಗೆ congress ಬಿಟ್ಟರೆ ಬೇರೆ ಯಾರೂ ಗತಿ ಇಲ್ಲ, ಜಾತ್ಯತೀತ ಪಕ್ಷ ಅನ್ನೋದನ್ನ ಕೆಲವರು ನಂಬಿಕೊಂಡು ಕೂತಿದ್ದಾರೆ. ಆದರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾಕೆ ಪ್ರಧಾನಿ ಮಾಡಲಿಲ್ಲ, ಅವರನ್ನ ಯಾಕೆ ಗೌರವಯುತವಾಗಿ ನಡೆಸಿಕೊಳ್ಳಲಿಲ್ಲ ಅನ್ನೋ ಪ್ರಶ್ನೆಗೆ ಕಾಂಗ್ರೆಸ್ನ ಯಾವುದೇ ನಾಯಕ ಇವತ್ತಿಗೂ ಉತ್ತರವನ್ನು ಕೊಡಲ್ಲ. ಅದು ಅವರ ಬಳಿ ಇಲ್ಲ. ಈ ತರಹದ ಅವಮಾನ ಕೇವಲ ಅಂಬೇಡ್ಕರ್ ಅವರಿಗೆ ಮಾತ್ರ ಆಗಿಲ್ಲ, ಗಾಂಧಿ ಕುಟುಂಬವನ್ನು ಹೊರತುಪಡಿಸಿ ಬೇರೆ ಯಾವುದೇ ಹಿರಿಯ ನಾಯಕರಿಗೂ ಇವರು ಗೌರವ ಕೊಟ್ಟಿಲ್ಲ. ಅದೇ ಸತ್ಯ. ಅವರೆಲ್ಲರ ಕತೆ ಹೀಗೆ ಅನ್ನೋದಕ್ಕೆ ಇನ್ನೊಂದಷ್ಟು ಪುಷ್ಟಿ ಸಿಗ್ತಾ ಇದೆ. ಮಾಜಿ ರಾಷ್ಟ್ರಪತಿ ಪುತ್ರಿ Sharmista ತಮ್ಮ ನೋವನ್ನು ಹೇಳಿಕೊಂಡಿದ್ದಾರೆ. ಇದು ಕಾಂಗ್ರೆಸ್ನಲ್ಲಿ ಇರೋರ ಮರ್ಯಾದೆಯನ್ನು ಹರಾಜು ಹಾಕ್ತಿದೆ. ಇದಕ್ಕೂ ಕೇಳಬೇಡಿ ಅಲ್ಲಿರೋರಿಗೆ ಏನು ಮರ್ಯಾದೆ ಇದೆಯಾ ಅಂತ. ಇದೇ ವಿಷಯ ಬಹಳಷ್ಟು ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. manmohan singh ನಿಧನದ ಹಿನ್ನೆಲೆ ಪಕ್ಷದ ಕಡೆಯಿಂದ ಗೌರವ ಸಲ್ಲಿಸುವ ಒಂದಷ್ಟು ಕೆಲಸಗಳು ಆಗ್ತಾ ಇವೆ. ಅವರ ಸ್ಮಾರಕ ಸ್ಥಾಪನೆಗೆ ಚಿಂತನೆ ಕೂಡ ನಡೆದಿದೆ. ಆದರೆ ನನ್ನ ತಂದೆ pranab mukherjee ನಿಧನರಾದಾಗ ಕನಿಷ್ಠ ಪಕ್ಷ ಸಂತಾಪವನ್ನು ಸೂಚಿಸಲಿಲ್ಲ ಅಂತ Sharmista ಆರೋಪ ಮಾಡ್ತಿದ್ದಾರೆ. ಎಕ್ಸ್ ಖಾತೆಯಲ್ಲಿ ಇದರ ಕುರಿತಾಗಿ Sharmista ಬರೆದುಕೊಂಡಿದ್ದಾರೆ. manmohan singh ಅವರಿಗೆ ಸ್ಮಾರಕ ನಿರ್ಮಾಣ ಮಾಡ್ತಾ ಇರೋದು ಒಳ್ಳೆಯ ಬೆಳವಣಿಗೆ. ಆದರೆ ನನ್ನ ತಂದೆ ನಿಧನರಾದಾಗ congress ಕಾರ್ಯಕಾರಿಣಿ ಸಭೆಯನ್ನ ಕರೆಯಲೇ ಇಲ್ಲ. ಇದರ ಬಗ್ಗೆ ಹಿರಿಯ congress ನಾಯಕರನ್ನ ಕೇಳಿದ್ರೆ ರಾಷ್ಟ್ರಪತಿಗಳಾಗಿದ್ದವರು ನಿಧನ ಆದ್ರೆ ಮೀಟಿಂಗ್ ಕರೆಯಲ್ಲ ಅಂದಿದ್ರು. ಆದ್ರೆ ನನ್ನ ತಂದೆ ಕಾಂಗ್ರೆಸ್ನಲ್ಲಿದ್ದಾಗ RK Narayanan ನಿಧನ ಆಗಿದ್ರು. ಅವರಿಗೆ ಸಂತಾಪ ಸಭೆಯನ್ನ ಖುದ್ದು ನನ್ನ ತಂದೆಯಾದ pranab mukherjee ಅವರೇ ಕರೆದಿದ್ರು. ಇದರ ಬಗ್ಗೆ ನನ್ನ ತಂದೆ ನನಗೆ ಹೇಳಿದ್ದು ಇಂದಿಗೂ ನೆನಪಿದೆ ಅಂತ ಹೇಳಿದ್ದಾರೆ. ಮೊದಲೇ congress ಅಂದ್ರೆ ಗೊತ್ತಲ್ವಾ, ಬಹಳಷ್ಟು ಮೈತುಂಬ ಆರೋಪಗಳೇ ಇವೆ. ಅಂಥದ್ರಲ್ಲಿ ಈ ಆರೋಪ ಸಂಕಷ್ಟ ತಂದಿಡ್ತಾ ಇದೆ. ಹೋಗ್ಲಿ, ಈ ಆರೋಪಗಳು ಇಷ್ಟಕ್ಕೆ ನಿಲ್ಲುತ್ವಾ ಅಂದ್ರೆ ಇಲ್ಲ ಕಣ್ರಿ. manmohan singh ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ. ಬಹಳ ಹಿಂದೆಯೇ ನಮ್ಮ ತಂದೆ manmohan singh ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಬೇಕು ಅನ್ನೋ ಬೇಡಿಕೆಯನ್ನ ಇಟ್ಟಿದ್ರು.
ಇದರ ಬಗ್ಗೆ ಅವರ ಬಯೋಗ್ರಫಿಯಲ್ಲೂ ಬರೆದುಕೊಂಡಿದ್ದಾರೆ. 2013 ಅಕ್ಟೋಬರ್ 30ನೇ ತಾರೀಕು ತಮ್ಮದೇ ಡೈರಿಯಲ್ಲಿ ತಮ್ಮ ತಂದೆ pranab mukherjee ಬರೆದುಕೊಂಡಿದ್ದಾರೆ. Manmohan Singh ಅವರು ವಿಶ್ವದಲ್ಲೇ ಅತ್ಯುತ್ತಮ ಆರ್ಥಿಕ ತಜ್ಞ ಅಂತ ಹೇಳಬಹುದು. 1991ರಿಂದ 1996ರವರೆಗೆ ಹಣಕಾಸು ಸಚಿವರಾಗಿ ಅವರು ಮಾಡಿದ ಕಾರ್ಯವೈಖರಿ ಉತ್ತಮ. 9 ವರ್ಷ ನಮ್ಮ ಪ್ರಧಾನಿಯಾಗಿ ದೇಶದ ಆರ್ಥಿಕತೆ ಹೆಚ್ಚಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಇವರು ಭಾರತ ರತ್ನಕ್ಕೆ ಅರ್ಹರು. ಅದಕ್ಕಾಗಿಯೇ ಕಾಂಗ್ರೆಸ್ನ ಹಿರಿಯ ನಾಯಕರ ಜೊತೆ ಮಾತಾಡಿದ್ದೆ, ಸೋನಿಯಾ ಗಾಂಧಿಗೂ ವಿಷಯ ತಿಳಿಸಿದ್ದೆ. ಇದರ ಜೊತೆ ಕಾಂಗ್ರೆಸ್ನ ನೀತಿ ನಿಯಮಗಳು, ದುರಾಡಳಿತದ ಬಗ್ಗೆ ಬೇರೆಯವರು ಹೇಳಿರೋದನ್ನ ಕೂಡ Sharmista ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಮಾಜಿ ಪ್ರಧಾನಿ PV Narasimha Rao 2004ರಲ್ಲಿ ನಿಧನ ಹೊಂದಿದ್ರು. ಅವರ ಸ್ಮಾರಕ ಮಾಡೋದ್ರ ಬಗ್ಗೆ ಯಾವುದೇ ಯೋಚನೆ ಇಲ್ಲ ಅನ್ನೋದನ್ನ ಕೂಡ ಪೋಸ್ಟ್ ಮಾಡಿದ್ದಾರೆ. ಒಂದು ಲೆಕ್ಕದಲ್ಲಿ ನೋಡಬೇಕು ಅಂದ್ರೆ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಇಷ್ಟು ಗಟ್ಟಿಯಾಗೋಕೆ ಕಾರಣವೇ PV Narasimha Rao. ವಕ್ಫ್ ಬೋರ್ಡ್ಗಳಿಗೆ ಇಲ್ಲದ ಹಕ್ಕುಗಳನ್ನು ಕೊಟ್ಟು ಸಿಕ್ಕ ಸಿಕ್ಕ ಜಾಗಗಳೆಲ್ಲವನ್ನ ನನ್ನದು ಅಂತ ಹೇಳೋಕೆ, ಕಳ್ಳತನ ಮಾಡೋಕೆ ದಾರಿ ಮಾಡಿಕೊಟ್ಟಿದ್ದೇ ಇವರು. ಇದರಿಂದಲೇ ಲೋಕಸಭಾ ಚುನಾವಣೆಯಲ್ಲಿ 99 ಸೀಟುಗಳನ್ನು ಗೆದ್ದಿರೋದು. ಅಂತಹ ವ್ಯಕ್ತಿಗೂ ಸ್ಮಾರಕ ನಿರ್ಮಾಣ ಮಾಡಿಲ್ಲ. ಇದೆಲ್ಲವನ್ನ ನೋಡಿದ್ರೆ ಕಾಂಗ್ರೆಸ್ನಲ್ಲಿ ಬೇರೆ ನಾಯಕರಿಗೆ ಬೆಲೆ ಇಲ್ಲ. ಗಾಂಧಿ ಕುಟುಂಬ ಇಲ್ಲ ಅಂದ್ರೆ ಅವರಿಗೆ ಬಕೆಟ್ ಹಿಡಿಯೋ ನಾಯಕರಿಗೆ ಮಾತ್ರ ಸ್ವಲ್ಪ ಗೌರವ ನೀಡ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಇವೆ ಕಣ್ರಿ. ಎಷ್ಟೇ ಆದರೂ ಅಂಬೇಡ್ಕರ್ ಅವರಿಗೆ ನೀಡಬೇಕಿದ್ದ ಭಾರತ ರತ್ನವನ್ನು ನೆಹರು ತಾನೇ ತೆಗೆದುಕೊಂಡ ಕುಟುಂಬ ಅಲ್ವೇನ್ರಿ ಇದು. ಈಗ ಕೆಲವು ದಿನಗಳ ಹಿಂದೆ ಕಾಂಗ್ರೆಸ್ನ ಹಿರಿಯ ನಾಯಕರಾದ ಮಣಿಶಂಕರ್ ಅಯ್ಯರ್ ನೀಡಿದ್ದ ಹೇಳಿಕೆ ಇದಕ್ಕೆ ತಾಳೆ ಹಾಕಿಕೊಳ್ತಾ ಇದೆ. 2012ರಲ್ಲಿ ಸೋನಿಯಾ ಗಾಂಧಿಗೆ ತೀವ್ರ ಅನಾರೋಗ್ಯ ಇತ್ತು. Manmohan Singh ಅವರಿಗೆ ಸರ್ಜರಿಗಳು ಆಗಿದ್ವು. ಅಂತಹ ಸಮಯದಲ್ಲಿ ಪಕ್ಷದಲ್ಲಿ ಸಿಂಗ್ ಅವರ ಬದಲಾವಣೆಯ ಬಗ್ಗೆ ಚರ್ಚೆ ನಡೆದಿತ್ತು. ನನ್ನನ್ನು ಸೇರಿಸಿ ಹಲವರು ಕೊಟ್ಟಿದ್ದ ಸಲಹೆ ಅಂದರೆ pranab mukherjee ಅವರನ್ನ ಪ್ರಧಾನಿ ಮಾಡಿ, Manmohan Singh ಅವರನ್ನ ರಾಷ್ಟ್ರಪತಿ ಮಾಡಿ ಅಂತ. ಆ ಸಮಯದಲ್ಲಿ pranab mukherjee ಅವರನ್ನ ಪ್ರಧಾನಿ ಮಾಡಿದ್ರೆ 2014ರಲ್ಲಿ ಹೀನಾಯ ಸೋಲನ್ನ ಕಾಣ್ತಾ ಇರಲಿಲ್ಲ. ಕಾಂಗ್ರೆಸ್ ಆ ಚುನಾವಣೆಯಲ್ಲೂ ಗೆಲ್ತಾ ಇತ್ತು. pranab mukherjee ಕೂಡ ಪ್ರಧಾನಿ ಆಗಬಹುದು ಅನ್ನೋ ನಿರೀಕ್ಷೆಯಲ್ಲೇ ಇದ್ರು. ಆದ್ರೆ ಅದ್ಯಾವುದು ನಡೆಯಲೇ ಇಲ್ಲ. ಇದಕ್ಕೆ ಕಾರಣ ನಕಲಿ ಗಾಂಧಿ ಕುಟುಂಬದ ಹಿಡಿತ ಕಮ್ಮಿಯಾಗುತ್ತೆ ಅಂತ ಈ ನಿರ್ಧಾರ ತೆಗೆದುಕೊಳ್ಳಲಿಲ್ಲ ಅನ್ನೋ ಚರ್ಚೆಗಳು ನಡೀತಾ ಇವೆ. ಇನ್ನು ಅಂಬೇಡ್ಕರ್ ಅವರ ವಿಚಾರದಲ್ಲಿ ದೊಡ್ಡ ಮಟ್ಟದ ಗಲಭೆ ಎಬ್ಬಿಸಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವಿಷಯಗಳು ವೈರಲ್ ಆಗಿದ್ವು. ಅದೇನಂದ್ರೆ ಗಾಂಧಿ ಕುಟುಂಬದಲ್ಲಿ ಯಾರೆಲ್ಲ ಪ್ರಧಾನಿಯಾಗಿದ್ದಾರೆ ಅವರೆಲ್ಲರಿಗೂ ಬದುಕಿದ್ದಾಗಲೇ ಅಥವಾ ಇಲ್ಲ ಅಂದ್ರೆ ನಿಧನರಾದ ಕೆಲವೇ ವರ್ಷಗಳಲ್ಲಿ ಭಾರತ ರತ್ನ ಪ್ರಶಸ್ತಿ ಘೋಷಣೆ ಆಗುತ್ತೆ. ಆದರೆ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡೋಕೆ ಸರ್ಕಾರ ಬದಲಾಗಿ bjp ಸರ್ಕಾರ ಬರಬೇಕಾಯ್ತು. ಭಾರತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ, ಸಂವಿಧಾನವನ್ನು ಹೊಂದಿರೋ ರಾಷ್ಟ್ರ. ಇದೆಲ್ಲ ಆಗೋದಕ್ಕೆ ಅಂಬೇಡ್ಕರ್ ಅವರ ಕೊಡುಗೆ ಅಪಾರ. ಆದರೆ ಚುನಾವಣೆಯಲ್ಲಿ ಅವರನ್ನ ಗೆಲ್ಲೋಕೆ ಬಿಡಲಿಲ್ಲ ಈ ಕಾಂಗ್ರೆಸ್. ಅವರು ಪ್ರಧಾನಿ ಆಗಬಾರದು ಅಂತ ಸಂಚನ್ನ ರೂಪಿಸಿದ್ರು. ಭಾರತ ರತ್ನವನ್ನು ಕೂಡ ಕೊಡಲಿಲ್ಲ. ಅವರು ನಿಧನರಾದಾಗ ಅಂತ್ಯಕ್ರಿಯೆಗೆ ಜಾಗವನ್ನು ಕೂಡ ಕೊಡಲಿಲ್ಲ. ಕೊನೆಗೆ ಅವರು ವಾಸವಿದ್ದ ಮನೆ, ಸಂಬಂಧಪಟ್ಟ ಯಾವುದೇ ಸ್ಥಳಗಳ ರಕ್ಷಣೆ ಮಾಡಲಿಲ್ಲ. ಈ ಎಲ್ಲ ಕೆಲಸ ಮಾಡಿದ್ದು modi ಸರ್ಕಾರ.
ದೇಶ ಕಂಡ ಅಪ್ರತಿಮ ವ್ಯಕ್ತಿ ಬಗ್ಗೆ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ ಅನ್ನೋದು. ಆದರೆ ಇನ್ನೂ ಹಲವರಿಗೆ ಗೊತ್ತಿಲ್ಲದ ವಿಷಯ ಅಂದ್ರೆ ನಕಲಿ ಗಾಂಧಿ ಕುಟುಂಬವನ್ನು ಮೀರಿ ಯಾರು ಮುಂದೆ ಬರಬಾರದು ಅನ್ನೋದು. ಬರೋದಕ್ಕೆ ಅವಕಾಶ ಕೂಡ ಕೊಡಲಿಲ್ಲ ಬಿಡಿ. ಬಂದ್ರೆ ಅದನ್ನ ಸಹಿಸಿಕೊಳ್ಳಲ್ಲ. ಏನಾದರೂ ಅಂಬೇಡ್ಕರ್ ಅವರು ಪ್ರಧಾನಿಯಾಗಿದ್ರೆ ಇವತ್ತಿಗೂ ಜನರು ಅವರನ್ನೇ ಆದರ್ಶವಾಗಿ ತೆಗೆದುಕೊಳ್ತಿದ್ರು. ಗಾಂಧಿ ಕುಟುಂಬದ ಯಾವುದೇ ಪ್ರಧಾನಿಗಳನ್ನ ಜನ ನೆನಪಿನಲ್ಲಿ ಇಟ್ಕೊಳ್ತಾನೆ ಇರಲಿಲ್ಲ. ಅಂಬೇಡ್ಕರ್ ಪ್ರಧಾನಿಯಾಗಿದ್ರೆ ಮುಂದೆ ಸಾಮಾನ್ಯ ವ್ಯಕ್ತಿಗಳಿಗೂ ಅವಕಾಶ ಸಿಗ್ತಾ ಇತ್ತು. ಮತ್ತೆ ಗಾಂಧಿ ಕುಟುಂಬದಿಂದ ಯಾರು ಪ್ರಧಾನಿ ಆಗ್ತಾನೆ ಇರಲಿಲ್ಲ. Manmohan Singh ಅವರು ಉತ್ತಮ ಆರ್ಥಿಕ ತಜ್ಞ ಮತ್ತು ರಾಜ್ಯಸಭೆಯ ಮೂಲಕ ಬಂದವರು. ಅವರನ್ನ ಪ್ರಧಾನಿ ಮಾಡಿದ್ರೆ ನಾವು ಹೇಳಿದ್ದು ಕೇಳ್ತಾರೆ ಅನ್ನೋ ನಂಬಿಕೆ ಇತ್ತು. ಅದೇ ವೈಯಕ್ತಿಕ ವರ್ಚಸ್ಸಿಂದ pranab mukherjee ಅವರನ್ನ ಪ್ರಧಾನಿ ಮಾಡಿದ್ರೆ ರಾಹುಲ್ ಗಾಂಧಿನ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದೆಲ್ಲವನ್ನ ಯೋಚಿಸಿ ನಿರ್ಧಾರ ಮಾಡಿದ್ರು ಅನ್ನೋ ಚರ್ಚೆಗಳು ಈಗ ನಡೀತಾನೇ ಇವೆ. ಇನ್ನೊಂದು ಕಡೆ bjp ಕೂಡ ಗಾಂಧಿ ಕುಟುಂಬಕ್ಕೆ ಏಟನ್ನ ಕೊಡ್ತಾ ಇದೆ. ಗಾಂಧಿ ಕುಟುಂಬ ಕಾಂಗ್ರೆಸ್ ಪ್ರಬಲ ನಾಯಕರನ್ನ ಕಡೆಗಣಿಸಿದ್ದು ಸುದ್ದಿ ಆಯಿತು. ಆದರೆ modi ಸರ್ಕಾರ Manmohan Singh ಅವರಿಗೆ ನೀಡಬೇಕಾದ ಎಲ್ಲ ಗೌರವಗಳನ್ನು ತಪ್ಪದೇ ನೀಡಿ ಕಾಂಗ್ರೆಸ್ ಮತ್ತು bjpಗೆ ಇರೋ ವ್ಯತ್ಯಾಸ ತಿಳಿಸ್ತಾ ಇದೆ. Manmohan Singh ಅವರ ಸ್ಮಾರಕಕ್ಕೆ ಜಾಗ ನೀಡಬೇಕು ಅಂತ ಕಾಂಗ್ರೆಸ್ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿತ್ತು. ತಕ್ಷಣವೇ ಅದಕ್ಕೆ ಸಕಾರಾತ್ಮಕ ಪ್ರತಿಕ್ರಿಯೆ ನೀಡಿ ಸ್ಮಾರಕಕ್ಕೆ ಜಾಗ ನಿಗದಿಪಡಿಸುವುದಾಗಿ ಭರವಸೆಯನ್ನು ಕೂಡ ಕೊಡಲಾಗಿದೆ. ಅದು ಅಲ್ಲದೆ ಅವರ ಹೆಸರಲ್ಲಿ ಟ್ರಸ್ಟ್ ಒಂದನ್ನು ನಿರ್ಮಿಸೋದಾಗಿ ಭರವಸೆ ನೀಡಿದ್ದಾರೆ. ಪಕ್ಷಾತೀತವಾಗಿ bjpಯ ಪ್ರಮುಖರೆಲ್ಲ ಬಂದು ಅಂತಿಮ ದರ್ಶನ ಪಡೆದು ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಇದು ರಾಜಕೀಯವಾಗಿ ನೋಡಿದರೆ ಕಾಂಗ್ರೆಸ್ಗೆ ಮುಖಭಂಗ. ಯಾಕಂದ್ರೆ ನಾಯಕರನ್ನು ತುಳಿದಿರೋ, ಅವಮಾನ ಮಾಡಿರೋ ಇತಿಹಾಸ ಕಾಂಗ್ರೆಸ್ನದ್ದು. ಹಾಗಾಗಿ ಈಗ ಆರೋಪ ಮಾಡೋಕೆ ಕಾಂಗ್ರೆಸ್ಸಿಗರಿಗೆ ಜಾಗವೇ ಇಲ್ಲದಂತಾಗಿದೆ. ಆದ್ರೂ ಬಿಡ್ತಾರ ಕಾಂಗ್ರೆಸ್ಸಿಗರು? ಕಾಂಗ್ರೆಸ್ನಲ್ಲಿ ಕೆಲವರು ಇದ್ದಾರೆ, ಜಾಗವನ್ನು ನಮಗೆ ಅಲ್ಲಿ ಕೊಡಬೇಕು ಇಲ್ಲಿ ಕೊಡಬೇಕು ಅಂತ ಈಗ ಕುಳಿತುಕೊಂಡಿದ್ದಾರೆ. ಇವರು ಇದ್ದಾಗ ಯಾರಿಗೆ ಜಾಗ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಇವರ ವಂಶಸ್ಥರಿಗೆ ಮಾತ್ರ ಜಾಗ ದೆಹಲಿಯಲ್ಲಿ ಅನ್ನೋ ರೀತಿಯಲ್ಲಿ ಮಾಡಿದ ಕಾಂಗ್ರೆಸ್ ಈಗ ಹೇಳೋದು ಹೀಗೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಕಾಂಗ್ರೆಸ್ ಎಲ್ಲವನ್ನ ರಾಜಕಾರಣ ಮಾಡಿ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳೋ ಯೋಚನೆ ಮಾಡುತ್ತೆ. Manmohan Singh ಅವರ ನಿಧನದ ಬೆನ್ನಲ್ಲೇ pranab mukherjee ಅವರ ವಿಚಾರ ಹೊರಗೆ ಬಂದಿದ್ದು ನಾವೆಲ್ಲರೂ ಈ ಬಗ್ಗೆ ಯೋಚನೆ ಮಾಡಲೇಬೇಕು. Sharmista ಆರೋಪಕ್ಕೆ ಕಾಂಗ್ರೆಸ್ ಉತ್ತರಿಸುತ್ತಾ? ಉತ್ತರಿಸೋದು ಅನುಮಾನ ಬಿಡಿ. ಯಾಕಂದ್ರೆ ಯಾರೇ ಸತ್ಯ ಹೇಳಿದ್ರು ಅದಕ್ಕೆ ಕಾಂಗ್ರೆಸ್ ಆಗಲಿ ನಕಲಿ ಗಾಂಧಿ ಕುಟುಂಬ ಆಗಲಿ ಉತ್ತರ ಕೊಟ್ಟಿಲ್ಲ, ಇದುವರೆಗೂ ಕೊಡೋದು ಇಲ್ಲ. ಎಷ್ಟೇ ಆದರೂ ನೆಹರು ತನಗೆ ತಾನೇ ಭಾರತ ರತ್ನ ಘೋಷಿಸಿಕೊಂಡ ಪ್ರಧಾನಿ ಅಲ್ವೇನ್ರಿ? ಅಂತಹ ಕುಟುಂಬ ಸತ್ಯಕ್ಕೆ ಉತ್ತರ ಕೊಡಲ್ಲ ಅನ್ನೋದು ಈಗಿನ ಬಹುತೇಕರಿಗೆ ಗೊತ್ತಿರೋ ವಿಷಯ. ಇದು ಗೆಳೆಯರೆ, pranab mukherjee ಪುತ್ರಿ Sharmista ಬಿಚ್ಚಿಟ್ಟಿರೋ ಕಾಂಗ್ರೆಸ್ನ ನಕಲಿ ಗಾಂಧಿಗಳ ಒಂದಷ್ಟು ಮುಖವಾಡದ ಕುರಿತಾದಂತಹ ಮಾಹಿತಿಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.